ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಿಮಗೆಲ್ಲ ಗೊತ್ತಿರೋ ಹಾಗೆ ಬೇಸಿಗೆಯ ಬಿಸಿಲು ಜನರನ್ನು ಕಾಡೋದಕ್ಕೆ ಶುರು ಮಾಡಿದೆ. ಬೇಸಿಗೆಯಲ್ಲಿ ಬಿಸಿಲಿನ ತಾಪ ನೀಗಿಸ್ಕೊಳ್ಳೋದಕ್ಕೆ ಸದಾ ತಂಪಿನಲ್ಲೇ ಇರಬೇಕು ಅನಿಸೋದು ಸಹಜ. ಹೀಗಾಗಿ ಸೆಕೆಯಿಂದ ಪಾರಾಗೋದಕ್ಕೆ, ತಮ್ಮನ್ನು ತಾವು ತಂಪಾಗಿ ಇಟ್ಕೊಳ್ಳೋದಕ್ಕೆ ಜನ ಫ್ಯಾನ್, ಎ ಸಿ, ಕೂಲರ್ ಮೊರೆ ಹೋಗ್ತಿದ್ದಾರೆ. ಈ ಬಾರಿಯ ಬೇಸಿಗೆ ಎಲ್ಲರನ್ನ ಸುಡ್ತಾ ಇದೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಬಿಸಿಲಿನ ಧಗೆ ಹೆಚ್ಚಿದೆ. ದಿನೇ ದಿನೇ ಬೇಸಿಗೆಯ ಬಿಸಿಲಿನ ತಾಪಮಾನ ತುಂಬ ಹೆಚ್ಚಾಗ್ತಿದೆ. ಜನ ಹೊರಗೆ ಕಾಲಿಡೋದಕ್ಕೆ ಸಾಧ್ಯ ಆಗದಷ್ಟು ನೆತ್ತಿ ಸುಡೋ ಬಿಸಿಲು. ಹೆಚ್ಚಿನವರು ಉರಿ ಬಿಸಿಲಿನ ಸೆಕೆ ತಡೆಯೋಕ್ಕಾಗದೆ ಮನೆಯಲ್ಲಿನ ಫ್ರಿಜ್ ಬಾಗಿಲನ್ನ ತೆರೆದು ಗಾಳಿ ಪಡೀತಿದ್ದಾರೆ. ಮತ್ತೆ ಕೆಲವರು ಕೋಲ್ಡ್ ವಾಟರ್ ಕುಡಿಯೋದಕ್ಕೆ ಶುರು ಮಾಡಿದ್ದಾರೆ. Office, mall, cinema theatre, bank ಹೀಗೆ ಬಹುತೇಕ ಸ್ಥಳಗಳಲ್ಲಿ ಎ ಸಿ ಬಳಕೆ ಹೆಚ್ಚಾಗಿದೆ. ಅದರಲ್ಲೂ ನಮ್ಮ ದೇಶದಲ್ಲಿ ಹೆಚ್ಚಾಗಿ ಕಾರ್ಗಳಲ್ಲಿ ಎ ಸಿಯನ್ನು ಬಳಸ್ತಾರೆ. ಎ ಸಿ ಇಲ್ಲದ ಕಾರಲ್ಲಿ ಪ್ರಯಾಣಿಸೋದು ತುಂಬ ಕಷ್ಟ. ಕಾರಲ್ಲಿರುವಂಥ ಎ ಸಿ ಪೆಟ್ರೋಲಿಂದ ಉತ್ಪತ್ತಿಯಾಗುವಂಥ ಶಕ್ತಿಯಿಂದ ಕೆಲಸ ಮಾಡುತ್ತೆ. ಹಾಗಾದರೆ ಎ ಸಿ ಬಳಸೋದ್ರಿಂದ ಎಷ್ಟು ಪೆಟ್ರೋಲ್ ಬಳಕೆ ಆಗುತ್ತೆ, ಒಂದು ಗಂಟೆ ಎ ಸಿ ಆನ್ ಮಾಡಿದ್ರೆ ಎಷ್ಟು ಪೆಟ್ರೋಲ್ ಖರ್ಚಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದು ಎಲ್ಲ ಕಾರ್ಗಳಿಗೆ ಸಮಾನವಾಗಿ ಅನ್ವಯಿಸೋದಿಲ್ಲ. ಎ ಸಿ ಎಷ್ಟು ಪೆಟ್ರೋಲ್ ಬಳಸ್ತಿದೆ ಎಂಬುದು ಕಾರ್ ಎಂಜಿನ್ನ ಗಾತ್ರ, ಎ ಸಿಯ ಕಾರ್ಯಕ್ಷಮತೆ, ಹೊರಗಿನ ತಾಪಮಾನ, ಕಾರಿನ ವೇಗ ಮುಂತಾದ ಅಂಶಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಗಂಟೆ ಎ ಸಿ ಬಳಸಿದ್ರೆ ಒಂದು ಪಾಯಿಂಟ್ ಎರಡು ಲೀಟರ್ ಪೆಟ್ರೋಲ್ ಖರ್ಚಾಗುತ್ತೆ. ಕಾರಲ್ಲಿ ಎ ಸಿ ಬಳಸೋದ್ರಿಂದ ಕಾರಿನ ಮೈಲೇಜ್ ಶೇಕಡ ಐದರಿಂದ ಹತ್ತರಷ್ಟು ಕಡಿಮೆ ಆಗುತ್ತೆ. ಕಾರ್ ಓಡಿಸೋವಾಗ ಎ ಸಿ ಆನ್ ಮಾಡಿದ್ರೆ ಪೆಟ್ರೋಲ್ ಬಳಕೆ ಸುಮಾರು ಶೇಕಡ ಇಪ್ಪತ್ತರಷ್ಟು ಹೆಚ್ಚಾಗುತ್ತೆ. ಎ ಸಿಯಲ್ಲಿ ಕಂಪ್ರೆಸರನ್ನು ಚಲಾಯಿಸೋದಕ್ಕೆ ಬಹಳಷ್ಟು ಪೆಟ್ರೋಲ್ ಬಳಸಲಾಗುತ್ತೆ. ಎ ಸಿಗೆ ಶಕ್ತಿ ತುಂಬಲು ಎಂಜಿನ್ ಹೆಚ್ಚು ಶ್ರಮ ಪಡಬೇಕಾಗತ್ತೆ. ಎ ಸಿ ಆನ್ ಮಾಡಿಕೊಂಡು ಸ್ಪೀಡಾಗಿ ಕಾರ್ ಓಡಿಸಿದ್ರು, ಟ್ರಾಫಿಕ್ ಜಾಮಲ್ಲಿ ನಿಲ್ಲಿಸಿ ಓಡಿಸಿದ್ರು ಎ ಸಿಗೆ ಪೆಟ್ರೋಲ್ ಬಳಕೆ ಹೆಚ್ಚುತ್ತೆ. ಒಟ್ಟಿನಲ್ಲಿ ಹೇಳೋದಾದರೆ ತುರ್ತು ಅನಿಸಿದಾಗ ಮಾತ್ರ ಎ ಸಿ ಬಳಸೋದು ಉತ್ತಮ. ಕಾರನ್ನು ನೆರಳಿನಲ್ಲಿ ನಿಲ್ಲಿಸಿ. ಕಾರಿನ ಕಿಟಕಿ ಮತ್ತು ಬಾಗಿಲುಗಳನ್ನು ಸಾಧ್ಯವಾದಷ್ಟು ತೆರೆದು ಗಾಳಿಗೆ ಹೊಂದ್ಕೊಳ್ಳೋದು ಉತ್ತಮ. ಕಾರಿನ ಟೈರ್ಗಳಲ್ಲಿ ಗಾಳಿ ತುಂಬಿದೆಯಾ ಅಂತ ಖಚಿತಪಡಿಸ್ಕೊಳ್ಳಿ. ಕಾರಲ್ಲಿರುವಂತಹ ಕೆಲವೊಂದು ಅನ್ನೆಸೆಸರಿ ಥಿಂಗ್ಸನ್ನು ತೆಗೆದುಹಾಕಿ. ನಿರಂತರ ವೇಗದಲ್ಲಿ ಕಾರನ್ನು ಓಡಿಸೋದ್ರಿಂದ ಇಂಧನ ಬಳಕೆ ಕಡಿಮೆ ಆಗುತ್ತೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.